ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಮುಂಗಡ ಟಿಕೆಟ್ ಬುಕ್ಕಿಂಗ್ ಕೇಂದ್ರ ಆರಂಭಿಸಲು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣ ವತಿಯಿಂದ ಮನವಿಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕರವೇ ತಾಲೂಕು ಅಧ್ಯಕ್ಷ ವೆಂಕಟೇಶ್ ನಾಯಕ ಬೈರಮರಡಿ ಮಾತನಾಡಿ, ಕೇಂದ್ರ ಬಸ್ ನಿಲ್ದಾಣದಲ್ಲಿ ವಿವಿಧ ರಾಜ್ಯಗಳಿಗೆ ಮತ್ತು ವಿವಿಧ ಜಿಲ್ಲೆಗಳಿಗೆ ಪ್ರಯಾಣಿಕರು ಸಂಚರಿಸುವುದಕ್ಕೆ ಬಸ್ಸಿನ ಸೀಟನ್ನು ಕಾಯ್ದಿರಿಸಲು ಯಾವುದೇ ಮುಂಗಡ ಟಿಕೆಟ್ ಬುಕ್ಕಿಂಗ್ ಕೇಂದ್ರ ಇರುವುದಿಲ್ಲ. ಮುಂಗಡ ಟಿಕೆಟ್ ಪಡೆಯಲು ಶಹಾಪುರಕ್ಕೆ ಹೋಗುವ ಪರಿಸ್ಥಿತಿ ಇದೆ. ಯಾದಗಿರಿ ಜಿಲ್ಲೆಯಲ್ಲಿ ಸುರಪುರ ಅತಿ ದೊಡ್ಡ ತಾಲೂಕುವಾಗಿದ್ದು ಸುಮಾರು 187 ಹಳ್ಳಿಗಳನ್ನು ಒಳಗೊಂಡಿದೆ. ದೂರದ ಊರುಗಳಿಗೆ ಪ್ರಯಾಣಿಸುವುದಕ್ಕೆ ಮುಂಗಡ ಟಿಕೆಟ್ ಪಡೆಯಲು ಯಾವುದೇ ಬುಕ್ಕಿಂಗ್ ಕೇಂದ್ರಗಳಿಲ್ಲ. ಇದರಿಂದಾಗಿ ಪ್ರಯಾಣಿಕರಿಗೆ ತೊಂದರೆಯಾಗುತ್ತಿದ್ದು, ಈ ಕೂಡಲೇ ಮುಂಗಡ ಟಿಕೆಟ್ ಬುಕ್ಕಿಂಗ್ ಕೇಂದ್ರ ಆರಂಭಿಸುವಂತೆ ಒತ್ತಾಯಿಸಿದರು. ಅದೇ ರೀತಿ ಬಸ್ ನಿಲ್ದಾಣದಲ್ಲಿ ಆಸನಗಳ ವ್ಯವಸ್ಥೆ ಸರಿಯಾಗಿಲ್ಲ, ಬಸ್ ನಿಲ್ದಾಣದ ಸ್ವಚ್ಛತೆ ಸರಿಯಾಗಿಲ್ಲ, ಅದೇ ರೀತಿ ಶೌಚಾಲಯಗಳ ಸ್ವಚ್ಛತೆ ವ್ಯವಸ್ಥೆ ಸರಿಯಾಗಿಲ್ಲ. ಇದರ ಬಗ್ಗೆ ಅಧಿಕಾರಿಗಳು ಸ್ವಲ್ಪ ಗಮನ ಹರಿಸಬೇಕು ಎಂದು ಹೇಳಿದರು. ನಂತರ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ನಿಗಮದ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಿಗೆ ಬರೆದ ಮನವಿ ಪತ್ರವನ್ನ ಸುರಪುರ ಘಟಕ ವ್ಯವಸ್ಥಾಪಕರ ಮೂಲಕ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕರವೇ ತಾಲೂಕಾ ಪದಾಧಿಕಾರಿಗಳಾದ ಮಲ್ಲು ವಿಶ್ವಸೇನ, ನಾಗೇಂದ್ರ ದೊರೆ ಚಂದ್ಲಾಪುರ, ಹನುಮಂತ ಹಾಲಗೇರ, ಗ್ರಾಮ ಶಾಖೆಯ ಪದಾಧಿಕಾರಿಗಳಾದ ರಾಮುಲು ಮಹಾರಾಜ ಹೆಮ್ಮಡಿಗಿ ಬೇವಿನಾಳ, ಪ್ರಭು ಮಂಗಿಹಾಳ, ವೆಂಕಟೇಶ ಕುರಿ, ಮೌನೇಶ ಬಡಿಗೇರ ಅನೇಕರು ಉಪಸ್ಥಿತರಿದ್ದರು.
ನಾವು ಕೂಡಲೇ ನಾವು ನೀಡಿದಂಥ ಮನವಿ ಪತ್ರ ಕೂಡಲೇ ಸ್ಪಂದಿಸಿ ಕೂಡಲೇ ಸುರಪುರ ಬಸ್ ನಿಲ್ದಾಣದಲ್ಲಿ ಒಂದು ಟಿಕೆಟ್ ಬುಕ್ಕಿಂಗ್ ಕೇಂದ್ರವನ್ನು ಸ್ಥಾಪಿಸಬೇಕಂತ ಈ ಸಂದರ್ಭದಲ್ಲಿ ನಾವು ಮನವಿಯನ್ನು ಮಾಡಿಕೊಳ್ತೀವಿ.